ನಮಸ್ಕಾರ ಸ್ನೇಹಿತರೆ, ಸಮಸ್ತ ನಾಲ್ಕು ನಿಗಮದ ಸಾರಿಗೆ ಸಿಬ್ಬಂದಿಗಳಿಗೆ ನಿಮ್ಮ ಸಾರಿಗೆ ಸಂಸ್ಥೆ ನೌಕರ ಪಾದಯಾತ್ರೆ ಪ್ರದೀಪ್ ಮಾಡುವ ನಮಸ್ಕಾರಗಳು. ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಸರ್ಕಾರ ಕೊಟ್ಟಂಥ ಗಡುವು ಸಂಕ್ರಾಂತಿ ಕಳೆದೋಯ್ತು, ಶಿವರಾತ್ರಿ ಮುಗಿದೋಯ್ತು, ಏನು ಆಸುಪಾಸು ಯುಗಾದಿ ಹಬ್ಬದಲ್ಲಿದ್ದೀವಿ. ಈಗಲೂ ಎಲ್ಲ ಸಂಘ ಸಂಘಟನೆಯ ಮುಖಂಡರುಗಳು ಒಂದುಗೂಡಿ ಆಲೋಚಿಸಿ, ಚಿಂತಿಸಿ ಸಮಸ್ತ ನೌಕರರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಮಾದರಿಯಲ್ಲಿ ನೀವೆಲ್ಲ ಒಂದಾದರೆ ಹಿಂಬಾಕಿ ಇರುವಂಥ ಮೂವತ್ತೆಂಟು ತಿಂಗಳ ವೇತನ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಇವೆಲ್ಲವೂ ಸರಿಸಮಾನವಾಗಿ ಸಮಸ್ತ ಸಾರಿಗೆ ನೌಕರರಿಗೆ ಸಿಗುತ್ತದೆ. ನೀವು ಈಗಲೂ ಅವ್ನು ಮಾಡಲಿ, ಇವ್ರು ಮಾಡಲಿ, ನಾನು ಯಾಕೆ ಬರಲಿ ಅನ್ನೋ ಒಂದು ವೀಣಾಮೇಷ ಎಣಿಸಿದ್ರೆ ಸಮಸ್ತ ಕಾರ್ಮಿಕರ ಜೀವಂತ ಸಮಾಧಿಯ ಕಟ್ತೀರಣ್ಣ. ಆಲ್ರೆಡಿ ಕಟ್ಟಿದ್ದೀರಾ, ಕಟ್ಟಾಳಾಗಿ ಹೋಗಿದೆ. ಈಗ ಯಾರು ಎಚ್ಚೆತ್ಕೊಂಡು ಒಂದು ಒಳ್ಳೆ ರೀತಿಯ ಗೌರವವನ್ನು ಕೊಟ್ಟರೆ ಎಲ್ಲ ಸಂಘಟನೆಗಳಿಗೆ ಸಮಸ್ತ ಸಾರಿಗೆ ಸಿಬ್ಬಂದಿಗಳು ಒಂದು ಗೌರವವನ್ನು ಕೊಡ್ತಾರೆ. ಇಲ್ಲ ಅಂತ ಅಂದರೆ ಮೂರು ಕಾಸಿಂದು ಬೆಲೆ ಇರಲ್ಲ ಯಾವ ಸಂಘಟನೆ ನಾಯಕರುಗಳಿಗೆ, ಮುಖಂಡರುಗಳಿಗೆ. ನೀವು ಅನ್ಕೋಬೋದು ಎಲ್ಲೋ ಮೀಟಿಂಗ್ ಮಾಡ್ತಿದ್ದೀನಿ, ನಾವೆಲ್ಲೋ ಇದ್ದೀವಿ ಅಂತ. ಆ ಮೀಟಿಂಗು ನಿಮಗೆ ಮಾತ್ರ ಸೀಮಿತವಾಗಿರುತ್ತೆ ಅಷ್ಟೇ. ಆ ನಾಲ್ಕು ಚೌಕಟ್ಟಿನ ಗೋಡೆ ಒಳಗಡೆ ಒಂದು ಘಟಕಕ್ಕೆ ಬಂದು ಭೇಟಿ ಕೊಡಿ, ಅಲ್ಲಿ ನೋಡಿ ಎಂತೆಂಥ ಮಾತುಗಳು ಬೈತಿರ್ತಾರೆ ಗೊತ್ತಾ ಸಂಘಟನೆ ಮುಖಂಡರುಗಳಿಗೆ, ನಾಯಕರುಗಳಿಗೆ. ಇವನು ಸರಿ ಇಲ್ಲ, ಅವನು ಸರಿ ಇಲ್ಲ ಎಲ್ಲ ಬೈತಾರೆ. ಯಾಕೆ ನೋವಾಗಿದೆ ಅವ್ರಿಗೆ. ಹಾಗಾಗಿ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರು, ಅಲ್ಲಿ ಎಲ್ಲ ನಾಯಕರು ಒಂದಾಗಿ ಸೇರ್ತಿದ್ದಾರೆ. ಆ ಒಂದುಗೂಡಿ ವೀರಮೇಶ ವೇಳದಲೆ ಸಮಸ್ತ ಒಂದು ಲಕ್ಷದ ಏಳು ಸಾವಿರ ಜನ ಕಾರ್ಮಿಕರ ಸಿಬ್ಬಂದಿಗಳಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅನ್ನೋದನ್ನು ನೀವೆಲ್ಲ ಒಂದಾದರೆ ಮಾತ್ರ ಸಮಸ್ತ ಸಾರಿಗೆ ನೌಕರರು ನಿಮ್ಮ ಮೇಲೆ ಭಾರಿ ಗೌರವ ಇರುತ್ತೆ, ಸಂಘ ಸಂಘಟನೆ ಮೇಲೆ. ನೀವು ಈಗಲೂ ಮಾಡಲಿಲ್ಲ ಅಂದರೆ ನಿಮ್ಮ ಮೇಲೆ ಕಿಂಚಿತ್ತು ಗೌರವ ಇರುವುದಿಲ್ಲ. ಕೀಳಾಗಿ ಮಾತಾಡ್ತಾರೆ, ಕೀಳಾಗಿ ನೋಡ್ತಾರೆ. ಪ್ರತಿಷ್ಠೆಯನ್ನು ಬಿಟ್ಟು, ನಾನು ಅನ್ನೋ ಗರ್ವವನ್ನು ಬಿಟ್ಟು, ನನ್ನದನ್ನುವುದನ್ನು ಬಿಟ್ಟು ಸಮಸ್ತ ನೌಕರರಿಗೆ ಒಳ್ಳೆಯದಾಗಬೇಕು ಅನ್ನೋ ಒಂದು ವಿಶ್ವಾಸದಿಂದ ನೀವು ಇಪ್ಪತ್ತೇಳನೇ ತಾರೀಕು ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಶೀಘ್ರದಲ್ಲಿ ಸರ್ಕಾರಕ್ಕೆ ವೇತನ ಹೆಚ್ಚಳಕ್ಕೆ ಆಗ್ರಹ ಮಾಡಿದ್ರೆ ಎಲ್ಲ ಸಂಘಟನೆಗಳಿಗೂ ಒಂದು ಗೌರವ ಸಿಗುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಸಮಸ್ತ ಕಾರ್ಮಿಕರ ಪರವಾಗಿ, ನೌಕರರ ಪರವಾಗಿ ನಾನು ಈ ಮನವಿಯನ್ನು ಮಾಡ್ಕೋತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.